ಓಹೋ, ಏನಪ್ಪ ಸದ್ದು ಗದ್ಲವೇ ಇಲ್ಲ. ಏನು ಮಗನ ಮದುವೆ ಮಾಡೇ ಬಿಟ್ಟಲ್ಲೋ. ಅಣ್ಣ ಬಡ ಲೇ, ಒಂದು ಚೇರ್ ತಂದು ಕೊಡ್ಲಿಲ್ಲ ಅಣ್ಣಂಗೆ. ಅಯ್ಯೋ ಇರ್ಲಿ ಬಪ್ಪ, ಏನು ಏನು ನೆಲದ ಮೇಲೆ ಕೂತ್ಕೊಳಕಿಲ್ಲ ಅಂತ ಹೇಳಿದವ. ಏ ಇರೋಣ ಇರೋಣ, ಚೇರ್ಗಳು ಯಾಕೆ?
ಅಣ್ಣ ತಗೊಳ್ರಣ, ತಗೊಳ್ಳಿ, ಹಾಕೊಂಡು ಕುತ್ಕೊಳ್ಳಿ. ಏನು ನಡ್ರಿ ಒಳಿಕೆ.
ಅಯ್ಯೋ ಒಳಗೆ ಬೇರೆ ಯಾಕೆ ಒಂದ್ಸತಿ ಬಿಡು ಮಗ. ಏನವ ಏನು ಸದ್ದು ಗದ್ದಲ ಏನೂ ಇಲ್ಲ. ಮಗನ ಮದುವೆನೂ ಮಾಡ್ಬಿಟ್ರಿ ಅತ್ತಾಗೆ. ಕರ್ನಾರನಾರು ಜೋರಾಗಿ ಮಾಡಿರೋ ಇಲ್ಲ ಅದನ್ನೂ ಸುಮ್ಮನೆ ಆಗ್ಬಿಟ್ಟಿರೋ? ಅಯ್ಯೋ ಅಣ್ಣ ಮಾಡದ ಬಣ್ಣ ಏನಂತೆ, ಒಂದು ಊಟ ಹಾಕ್ಸ್ಬಿಟ್ರೆ ಏನು? ಅಲ್ಲ ಏನು ಸಮಾಚಾರ ಅಂತ ಗೊತ್ತಾಗ ನೀವಲ್ಲ, ಯಾಕೆ ದಿಢೀರ್ನೆ ಹಿಂಗೆ ಮದುವೆ ಮಾಡಾಕ್ಬಿಟ್ಟೆ ನಿನ್ನ ಮಗಂದ? ಏ ಅಣ್ಣ, ಇದು ಧನುರ್ಮಾಸ ಉಟ್ಬಿಡ್ತದೆ ಅಂದ್ಬಿಟ್ಟು ಹೆಂಗೂ ದೇವಸ್ಥಾನದಲ್ಲಿ ಮಾಡ್ಕೊಳ್ಳೋದು ಅಂತ ಮಾತುಕತೆ ಆಗಿತ್ತಲ್ಲ, ಅದಕ್ಕೆ ಮಾಡೇ ಬಿಡೋದು ಅಂದ್ಬಿಟ್ಟು ಹಂಗೆ ಮಾಡ್ಬಿಟ್ಟ ಕಣಣ್ಣ. ಅದು ಕಾರಣವೋ ನನಗೆ ಒಂದು ವಿಷಯ ಕಿವಿ ಮೇಲೆ ಬೀಳ್ತು. ಅದನ್ನ ಹೇಳಿದ್ರೆ ಪಾಪ ನೀನು ಏನು ಅನ್ಕೊಂಡಿಯೋ ಅಂತ ನನಗೆ ಸಂಕೋಚ. ಅಲ್ಲೇ ಹೋಗು, ಕಾಪಿ ಮಡಿಕೊಬರ್ಗು.
ಹ್ಞೂ ಸರಿ ಸರಿ ಆಯ್ತು, ಕುತ್ಕೊಳ್ಳಿ ಅಣ್ಣ, ಕಾಪಿ ಮಾಡ್ಕೊಬತ್ತೀನಿ.
ಏನಣ್ಣ ಅದೇನಣ್ಣ ವಿಷಯ, ಅದೇನು ಹೇಳು? ಅದೇನೋ ರಂಗಣ್ಣನ ಮಗಳನ್ನ ನೀವು ಐದ ಇಷ್ಟಪಡ್ತಿತ್ತಂತಲ್ಲ, ಅದಕ್ಕೇನಾರೇ ನೀವು ಬಿರ್ನು ಮಾಡ್ಬಿಟ್ರ? ಏ ಇಲ್ಲ ಬಿಡಣ್ಣ, ನನ್ನ ಮಗ ನಾನು ಹಾಕಿದ್ ಗೆರೆ ದಾಟಕ್ಕಿಲ್ಲ. ಇಲ್ಲಾಂದ್ರೆ ಅವ್ನ ಯಾಕೆ ಮದುವೆಗೆ ಒಪ್ಕೊಂಡು ಮದುವೆ ಆಯ್ತಿದ? ಯಾರೋ ನಿಮ್ಗೆ ತಪ್ಪು ಸಂದೇಶ ಕೊಟ್ಟವ್ರೆ. ಏನೋಪ್ಪ ಅದು ನಮ್ಗೆ ಗೊತ್ತಿಲ್ಲ. ನಮಗೆ ನನ್ನೆ ರಾತ್ರಿಯಲ್ಲಿ ಬಿದ್ದಿದ್ದು ಒಂದು ಸುದ್ದಿ, ಇವತ್ತು ನೈಟು ಹೊಂಟೋಯ್ತಾರೆ ಅಂತ ಗೊತ್ತು. ಈಗ ನೋಡ್ರೆ ಆಲೆ ವಾತಾವರಣಕ್ಕೆ ಆಲೆ ಮದುವೆನೇ ಮಾಡ್ಕೊಂಡು ಕರ್ಕೊಬಂದಿದ್ದಿ. ಅದೇನು ನಿಮ್ಮ ಒಳವಾರ್ಮವೇ ಅರ್ಥ ಆಯ್ತಿಲ್ಲ ನಮಗೆ. ನಾವು ನನ್ನ ಮಗನ್ನೇ ಕರಿತೀನಿ, ಬೇಕಾದ್ರೆ ಕೇಳ್ಕೊಂಡು ನೀನು. ನನ್ನ ಮಗ ನಾ ಅಂತೇವನಲ್ಲ ಕಣಣ್ಣ. ಏನಪ್ಪ ಒಟ್ಟು ಮದುವೆ ಆಯ್ತಾನೆ, ಅಚ್ಚುಕಟ್ಟಾಗಿ ನೋಡ್ಕೊ. ಯಾವ ಊರು ಹುಡುಗಿ? ಏ ಕೇರ್ನಾಗಿರ್ತಾವು ಅವ್ರ ಊರು, ಮೈಸೂರಲ್ಲಿದ್ದರು. ಅತ್ತಾಗೆ ಪಾಪ ಬಡವ್ರು ಅಂದ್ಬಿಟ್ಟು ಮಾಡ್ಕೊಂಡು ಇರಲಿ ಇರಲಿ ಬಿಡು, ಒಳ್ಳೇದು ಕತೆ, ಒಳ್ಳೇದು. ನೋಡಕ್ಕೆ ಲಯಕ್ಕಾಗು ಅದೇ ಲಕ್ಷಣವಾಗಿ ಅದೇ ಹೆಂಗೋ ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗ್ರಪ್ಪ. ಇನ್ನೇನು ನಮ್ದು ಏನಣ್ಣ, ನಮ್ದು ಏನಿದ್ದದು ಅವರೆಲ್ಲ ಏನು ಉಳಿಸ್ಕೊಳ್ಳೋದು ಇರ್ತ ಸುಮ್ಕಿರು. ನೋಡದ ಏನೋ ಅಂದರೆ ಅದು ಯಾರು ಹಂಗೆ ಅಂತಿರ್ಕನೋ ರಂಗಣ್ಣನ ಮಗಳ ಇಷ್ಟಪಟ್ಟದೆ ಅಂತ. ನಾನು ಅಯ್ಯೋ ರಾಜು ಮನೆಗೆ ಅವಳು ಹೋದ್ರೆ ಮನೆ ಉದ್ಧಾರ ಆದದ ಅನ್ಕೊಂಡೆ ನಾನು. ಘಾಟಿ ಹೆಂಗ್ಸು ಬಾಳವದು ಅದು ಅವ್ರು ಹೂವು ಇಲ್ಲವ, ಅವು ಬಾಳ್ದಂಗೆ ಆಯ್ತಾ ಅನ್ಕೊಂಡು ನಾನು ಯತ್ನೆ ಮಾಡ್ಕೊಂಡೆ ಅನ್ಪಡಂಗೆ ನಾನು. ಯಾರೋ ನೆನೆ ಸಂದೇಲಿ ಹೋಟ್ಲು ತಾವು ಮಾತಾಡ್ತಿದ್ರು ಈ ವಿಷಯವ. ಅಣ್ಣ ಸುಮ್ಮನಿರು, ಜನಗಳು ಇಲ್ಲಿ ಹೋಯ್ತದೆ ಅಂದ್ರೆ ಹುಲಿ ಹೋಯ್ತದೆ ಅಂತಾರೆ, ಅವೆಲ್ಲ ನಾವು ಇದು ಮಾಡೋಕ್ಕಾಗದಣ್ಣ. ಅದು ನಿಜವೇ ಕಣಪ್ಪ, ಅದು ನಿಜವೇ.
ಏನೋ ಬಿಡು, ಒಟ್ಟಿಗೆ ಮದುವೆ ಒಂದು ಆಯ್ತಲ್ಲ, ಇನ್ನೇನಾಗಬೇಕು ಬಿಡು. ಸಿಕ್ಕಿಲ್ಲ ಕಣಪ್ಪ, ಕರ್ನಾರ ಊಟನಾರು ಹಾಕ್ಸು, ಅದನ್ನೂ ಇಲ್ದಂಗೆ ಮಾಡ್ಬಿಟ್ಟಿಯೇ. ಹಾಕ್ಸದ ಬಣ್ಣ ಅದಕ್ಕೇನಂತಣ್ಣ, ಹೇಳೋ ಬಾ, ಹಾಕ್ಸಕ್ಕಾಯ್ತದೆ. ದೇವಸ್ಥಾನದಲ್ಲಿ ಮಾಡಿರೋದ್ರಿಂದ ಅಣ್ಣ, ಈಗ ದೇವಸ್ಥಾನದಲ್ಲಿ ಮಾಡಿರೋದ್ರಿಂದ ಕರ್ನಾಟಕ ಗಿರ್ನಾರ ಏನು ಮಾಡೋಕ್ಕಿಲ್ಲ. ಇನ್ನೊಂದ್ಸತಿ ಯಾವ್ದಾರು ಒಂದು ಹಬ್ಬ ಸಿಗಿಸ್ಕೊಂಡು ಜೋರಾಗಿ ಪೆಂಡಲ್ ಗಿಂಡಲ್ ಹಾಕ್ಬಿಟ್ಟು ಮಾಡೋದ ಅಂತ. ಓ, ಹಂಗೆ ಮಾಡಿದ್ರು ಆಯ್ತದೆ ಬಿಡು. ಇನ್ನೇನು ಈಗ ದೇವಸ್ಥಾನದಲ್ಲಿ ಮಾಡಿದೀಯೇ, ಬಾಡಿನ ಹೆಸ್ರು ಮಾಡಬೇಡ್ದು, ಬೇಡ ಬಿಡು. ಅದಕ್ಕೇನಂತೆ, ಒಳ್ಳೇದಾಗ್ಲಿ ಬಿಡು. ನಾನು ಸುಮ್ಮ ತಮಾಷೆಗೆ ಹಂಗಂದೆ ಕಣ. ಎಲ್ಲೋಗಿದಣ? ಏ, ಅವರೆಕಾಯಿ ಕುಯಿಸ್ತಾ ಇದ್ದೋ, ಓಟ್ ಬರೋದ ಅಂತ ಹೋದೆ. ಏನು ಓಸಿ ಚಳಿಯ ಮರೆಯ, ಹೋಗು. ಯಾವ ಪೆಟ್ರಿ ಕಂಡ್ರು ಅಷ್ಟೇ, ತಲೆ ಸುತ್ಕೊಂಡ್ರು ಅಷ್ಟೇ, ಚಳಿ ಚಳಿ ಚಳಿ. ಅವರೆಕಾಯಿ ಸುಮಾರಾಗಿ ರೈಟ್ ಇರಂಗೆ ಅದಲ್ಲ? 40-45 ರೂಪಾಯಿ ನಂಗೆ ಅದೇ ಕಣಪ್ಪ. ಸುಮಾರಾಗಿ ಸಿಕ್ಕದ. ಒಂದು 3-4 ಕ್ವಿಂಟಲ್ ಕುಯಿಸ್ದೆ, ಎಲ್ಲ ಚೊಟ್ಟು. ಈಗ ರೈಟ್ ಸುಮಾರಾಗಿ ಅದಲ್ಲ ತಗೆ ಅಂದ್ಬಿಟ್ಟು ನಮ್ಮ ಹೊಟ್ಟೆಳು ಯಾಕೋ ಓಸಿ ದುಡ್ಡು ಬೇಕು ಅಂತಿದ್ಲು. ಸುಮಾರಾಗಿ ಬೋಲ್ತಿರವ ಕುಯ್ಕೊಂಡ್ರೆ ಆಯ್ತದೆ ಅಂದ್ಬಿಟ್ಟು ನಮ್ಮ ಹೊಟ್ಟೆಳು ನಾನು ಇನ್ನೊಂದು ಇಬ್ಬರಲ್ಲಿ ಹೆಂಗಸ್ರುಗಳು ಕರ್ಕೊಂಡೋಗಿ ಕೂದೋ ಒಂದು 3 ಚೀಲ ಸಿಕ್ತು. ಅಯ್ಯೋ ಬಾತಾಗಿ ಎಷ್ಟು ಏನು ಮಾಡಿದ್ರು ಅಷ್ಟಾಗೆ ನಮ್ಮ ದರ್ದ್ರ ತಪ್ಪಕ್ಕಿಲ್ಲ. ಅಲ್ಮನೆ ಚೀಟಿಗಳು ತಗೊಬಿಟ್ಟು ಹಿಂಗೆ ಪರ್ದಾಟ ಆಗ್ಬಿಟ್ಟದೆ ಕಣೋ. ತಗೋಬೇಕಾರೇನೋ ಸರಿ ಕಟ್ಟೋದಕ್ಕೆ ಜೀವ ಹೋದಂಗೆ ಆಯ್ತದೆ. ಅಯ್ಯೋ ಇರಲಿ ಬಣ್ಣ, ಇರಲಿ, ನಡಿಣ ನಡಿ ಒಳಕರಿಯ. ಏ ಬೇಡ ಬೇಡ, ಹೋಯ್ತೀನಿ ಈಗ, ಸುಮ್ಕಿರು ಇರೋ. ಕಾಪಿ ಮಡಿ ಕಾಪರಕ್ಕೆ ಹೋಗಳೆ. ಏನು ಅಡುಗೆ ಮಾಡಿಸಿದ್ರು? ಏ ಕೇಸರಿ ಬಾತು ಅಣ್ಣ, ಬಾತು ಮೊಸರನ್ನ ಮಾಡ್ಸಿದ್ವು ಕಣ. ನೆನ್ನೆ ಮೊನ್ನೆ ದಿವಸ ತೀರ್ಮಾನ ಮಾಡ್ಕೊಂಡಿದ್ದು. ಸಡನ್ನಾಗಿ ಏನು ಮಾಡ್ಸಕ್ಕಲ್ದಣ, ನಮ್ಗೆ ಏನು ಮಾಡಿಸ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಕೇಸರಿ ಬಾತು ಮೊಸರನ್ನ ಬಾತ್ ಮಾಡಿಸಿದ್ದು. ಏ ಬಿಡು ಸಾಕು ಅತ್ತಾಗೆ, ಸಾಕು ಬಿಡು, ಮದುವೆ ಆಯ್ತು ತಾನೇ, ಸುಮ್ಮನಿರು. ಅಯ್ಯೋ ಈಗ ನಾವು ಹೇಳೋದು ಒಂದು ಮಗ, ಈಗ ನೀನು ಅವರು ಜೋರಾಗಿ ಮದುವೆ ಮಾಡಿಕೊಟ್ಟಿದ್ರೆ ನೀನು ಜೋರಾಗಿ ಕರ್ನಾಟಕ ಮಾಡಬೇಕಾಗಿತ್ತಲ್ವ? ತಪ್ಪೇ ಹೋಯ್ತು ಬಿಡು. ಅದೇ ಕಾಸಿದ್ರೆ ಏನೋ ಒಂದು ಒಡವೆ ವಸ್ತು ಮಾಡಿಸ್ಕೊಂಡ್ರೆ ಮುಂದಕ್ಕೆ ಯಾವ್ದಕ್ಕಾರ ಉಪಯೋಗಕ್ಕೆ ಬರ್ತದೆ. ಹಾಂ ನಿಜಾಣ.
ಅಣ್ಣ ತಗೊಳ್ರಣ.
ಅಯ್ಯೋ ಮಡುಗೆ ಬಿಟ್ಟವ, ಕೊಡು ನಿನ್ನ ಗಂಡಂಗೆ ಕೊಡು ಅಣ್ಣ. ಬೇಡ ಬೇಡ, ಈಗ ತಾನೇ ಕುಡ್ದಕ್ಕತ್ ಕುಡಿ ನೀನು ಇಸ್ಕೊಂಡು. ಓ ನನಗೆ ಅಂತ ಮಡಗ್ದಾರೆ ಅಂತಿತ್ತವ, ನಾನು ನಿನ್ನ ಗಂಡು ಕುಡ್ದಾನೇನೋ ಅಂತಿದ್ದೆ.
ಇರ್ಲಿ ತಗೊಳ್ಳಿ ಅಣ್ಣ, ಕುಡೀರಿ.
ಕರಿಯವ ನಿನ್ನ ಸೊಸೆಯ ನೋಡ್ತೀನಿ.
ಹ್ಞೂ ಕರಿತೀನಿ ಕರಿತೀನಿ.
ಓ ಏನಮ್ಮ, ಏನು ನಿನ್ನ ಹೆಸರು?
ಸ್ವಾತಿ.
ಸರಿ ಸರಿ ಸರಿ. ನೋಡು ನಿಮ್ಮ ಅತ್ತೆ ಮಾವ ಭಾಳ ಒಳ್ಳೆಯವರು. ನೀನುವೇ ಇಲ್ಲಿ ಗಂಟ ಸುನೀತಕ್ಕ ಹೆಂಗೆ ಒಳ್ಳೇದು ಅನ್ಸ್ಕೊಂಡಿದ್ದದು, ಹಂಗೆ ನೀನು ಅನ್ಸ್ಕೊಂಡು ನಿಮ್ಮ ಅತ್ತೆ ಮಾವನಂಗೆ ಅಚ್ಚುಕಟ್ಟಾಗಿ ಇದ್ಕೊಂಡು ಎಲ್ಲರೂ ಕೊಟ್ಟರು ಒಳ್ಳೇದು ಅನ್ಸ್ಕೋಬೇಕು, ಆಯಿತಾ?
ಹ್ಞೂ ಸರಿ ಆಯಿತು.
ಹೋಗು ಹೋಗು ಹೋಗು, ನಿಂತ್ಕೊಬೇಡ ಜಾಸ್ತಿ ಹೊತ್ತು, ಹೋಗು. ಪಾಪ ಕಣ್ಗಿಣ್ ಹೆಸ್ರು ಆದದ ಆಮೇಲೆ. ಅಯ್ಯೋ ಯಾಕಣಂಗಂದಿಯೇ, ಏ ನೀನೇನು ಮಕ್ಳಿಲ್ವಾ? ನೀನೇ ಕಣ್ಣು ಹೆಸ್ರು ಮಾಡ್ಬಿಟ್ಟಿಯೇ? ಏ ಹಸಿಮಯ್ಯ ಹಂಗೆಲ್ಲ ನಿಂತ್ಕೊಬಾರ್ದು, ಹೋಗು ಮಗಳೇ, ಹೋಗು ಒಳಿಗೆ ಹೋಗು.
ನಾಷ್ಟ ಮಾಡಿ.
ಮಾಡ್ಕೊ ಬಂದಕ್ಕಲ್ಲ, ಬತ್ತೀನಿ ಹೋಗು. ಬಾಣೆ ಹೆಸ್ರು ಬತ್ತೀನಿ, ನನಗೆ ಬೇರೆ ಕಾಳಿನ ಸಾರು ಬರೋಕಿಲ್ಲ ನಾನು, ಬಾಣೆ ಹೆಸ್ರು ಬಾಡು ಒಂದು ದಿವಸ ಬತ್ತೀನಿ.
ಹ್ಞೂ ಸರಿ ಆಯಿತು.
ರಾಜು ಬಿಡು, ಒಪ್ತೆ ಕತೆ. ಭಾಳ ಲಕ್ಷಣವಾಗಿರೋ ಸೊಸೆ ತಂದ್ಬಿಟ್ಟಿದ್ದಿ ಕಣ, ಬಿಡು, ನಾನು ಖುಷಿಯಾಗೋಯ್ತು ಕತೆ. ಓ ಅದೇನ ಹುಡುಗಿ ಭಾಳ ಲಕ್ಷಣ ಅದೇ ಕಡೆ ನಮಗೂ ಒಂಥರ ಖುಷಿಯಾಗಿದ್ದು. ಅದಕ್ಕೆ ಅಯ್ಯೋ ಬಡವ್ರ ಮನೆ ಅನ್ಕೊಂಡು ಮಾಡ್ಕೊಂಡು ಹೊತ್ತಾಗ ಇನ್ನೇನು ಮಾಡೋದು? ಏ ಬಿಡೋ ಬಿಡು, ನನಗೆ ಭಾಳ ಇಷ್ಟ ಆಯ್ತು ಕತೆ. ಜೋಡಿ ಈಡು ಜೋಡು ನಿಮ್ಮ ಐದೂರ್ಗೂ ವೆಣ್ಗುವೆ ಭಾಳ ಸೆಟ್ ಆಯ್ತದೆ. ನಾಷ್ಟ ಮಾಡಿ ನಡಿಯೋಣ. ಏ ಬೇಡ ಕಣೋ, ನಾನು ಅವರೆಕಾಯಿ ಕುಯ್ಸ್ಬಿಟ್ಟು ಏನು ಸೊನ ಆಗ್ಬಿಟ್ಟಿತ್ತ, ಕಡೆದಲ್ಲಿ ಬಿಸಿನೀರು ಕಾದಿದ್ದು ಒಂದು ಚಂಬು ಬೊಗ್ಗಿಸ್ಕೊಂಡು ಯಾವ ಬಿಸಿನೀರು ಉಯ್ಕೊಂಡ್ರಲ್ಲ, ಏನು ಉಯ್ಕೊಂಡ್ರಲ್ಲ, ಏನು ಚಳಿ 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 ಕೊರ್ದು ಬಿದ್ದೋಯ್ತಾ ಕೂತದೆ. ಅದಕ್ಕೆ ಹಿಂಗಾಯ್ತದ ಅನ್ಕೊಂಡು ತಡೀಲಿ ಅನ್ಕೊಂಡು ಒಂಚೂರ ಟೀ ಕುಡಿಯೋದು ಅನ್ಕೊ ಓಟುದಿಕ್ಕೆ ಹೋಯ್ತಾಯಿದೆ. ಆಗರಿಂದ ಮನೇಲಿ ಎಷ್ಟು ಕುಡಿದ್ರೂ ನಿಪ್ಪಡನೆ ಹಾಕಿಲ್ಲ ಕಣೋ ಪಾಠ ಬಿಟ್ಟು. ಅದಕ್ಕೆ ಒಂಚೂರು ತಿರ್ಗಾಡ್ಕೊಂಡು ಹೋಟ್ಲದಿಕ್ಕೆ ಓಟ್ ಬರೋದು ಅನ್ಕೊಂಡು ಬಂದೆ. ಯಾರೋ ಅಲ್ಲಿ ಬೋರ್ವೆಲ್ ತಗೊಂಡ್ರು, ರಾಜಣ್ಣನ ಮಗನ ಮದುವೆ ಆಯಿತು ಅಂತ. ಹ್ಞೂ, ನೆನ್ನೆ ತಾನೇ ಅಲ್ಲ ಮತ್ತು ಬತ್ತು ಇಲ್ಲಿ ಈ ಥರ ಏನು ಸಮಾಚಾರ ಅಂತ ಕೇಳ್ಕೊಂಡೆ ಹೋಗೋದ ಅನ್ಕೊ ಬಂದೆ ಕಣೋ. ಜನಗಳು ಹೆಂಗಾದ್ರೆ ಅವ್ರು ಇಷ್ಟ ಬಂದಾಗ ಮಾತಾಡ್ಕೊಳ್ಳಿ ಬಿಡೋಣ ಅದಕ್ಕೆ ಕಣ. ಅದು ಸರಿ ಬಿಡೋ, ಅದು ಸರಿ, ನಿನ್ನ ಮಾತು ಸರಿ. ಅದಕ್ಕೆ ನಾನು ಅದೇನೋ ಅವರೆಕಾಳು ಬಾತ್ ಮಾಡಿದ್ಲು, ಅದನ್ನೊಂಚೂರು ತಿನ್ಬಿಟ್ಟಂಗೆ ಹೋಟ್ಲು ದಿಕ್ಕು ತಿರ್ಗಾಡ್ಕೊಂಡು ಹೋಗೋದು ಅನ್ಕ ಬರ್ತಾಯಿದೆ. ಮಾಡಿದ ನಾಷ್ಟವ ಇನ್ನೊಂದು ಸತಿ ಬತ್ತೀನಿ ಸುಮ್ಕಿರು, ಯಾವಾಗಾರು ಬಾಡ್ಗಿನ ಹೆಸ್ರು ಮಾಡಿದಾಗ ಹೇಳು ಬತ್ತೀನಿ. ಅಯ್ಯೋ ನೀನು ಬರೋದೇ ಚಲ, ನೀನು ಬಾಡಿನ ಹೆಸ್ರು ಮಾಡ್ಸೋದೇ ಚ ಬಾರ ಮರೆಯೋ ಬಾ, ನೀನು ತಲೆಗೆಡ್ಸ್ಕೊಬೇಡ. ಹ್ಞೂ ಆಯ್ತು ಆಯಿತು, ಬರೋದ ಬರೋದ ಬಿಡು, ಭಾಳ ಸಂತೋಷ ಆಯಿತು. ಹೆಂಗೋ ಮಾತ್ರ ನಮ್ಮೂರಲ್ಲೇ ತಂದಿರ ಬಿಡು ಇಂಥ ಎಣ್ಣ ಅಂತೆ ಪೈನ್ ಹೆಣ್ಣು ತಂದಿದ್ಯಾ ಮಾತ್ರ ಸೊಸೆಯಾಗಿ. ಓ ಏನು ಅಣ್ಣ, ಎಲ್ಲ ಹಂಗೆ ಅಂದ್ಬಿಟ್ರು ಕಣ ಮಾತ್ರ ಮದುವೆಗೆ ಬಂದವರೆಲ್ಲವ. ಭಾಳ ಚೆನ್ನಾಗಿರೋ ಎಣ್ಣೆ ಪತ್ತೆ ಮಾಡ್ಬಿಟ್ಟಿದ್ದೀರಲ್ಲ ಅನ್ಕೊಂಡು ಏನು ಹೊಸಿ ಖುಷಿ ಪಡ್ನಿಲ್ಲ ಕಣ ನಿಜವಾಗ್ಲೂ. ಓಹೋ ನಾನು ಹೇಳಿವ, ನಾನು ಹೇಳ್ಮೆ ಮುಗೀತು ಬಿಡು. ಹೆಣ್ಣು ಮಾತ್ರವ ಸುಮ್ಮನೆ ಹೇಳೋದಲ್ಲ, ಭಾಳ ಲಕ್ಷಣವಾಗದೆ. ಸರಿ ಕಣ, ತಕವ ಲೋಟವ.
ಅಣ್ಣ, ಒಂದ್ ಸ್ವಲ್ಪ ನಾಷ್ಟ ಮಾಡ್ಕೊಬಿಡಿವ್ರಿ.
ಯಾವ ರೇಕಲ್ ಬಾತ್ ಮಾಡಿ ಮುಡ್ಗಿದ್ಲು, ತಿನ್ಬಿಟ್ಟು ಈಗ ತಾನೇ ಬಂದೇವ. ಬತ್ತೀನಿ ಸುಮ್ಕಿರಿ ಇನ್ನೊಂದ್ಸತಿ.
ಸರಿ ಅಣ್ಣ, ಆಯ್ತು.
ನಮ್ಮ ಹೊಟ್ಟೆ ಕೈಲಿ ಕೊಟ್ಟು ಕಳಿಸ್ತೀನಿ ಮುಯ್ಯ. ಅಯ್ಯೋ ಅಣ್ಣ, ಬೇಜಾರು ಮಾಡ್ಕೊಬೇಡ, ಮದುವೆಗೆ ಯಾರಿಗೂ ಜಾಸ್ತಿ ಜನ ಕೇಳೋಕ್ಕಾಗಿಲ್ಲ ಅಣ್ಣ. ಏನು ಮಾಡಿ ಅಣ್ಣ? ಏ ನಮ್ಗೆ ಅವೆಲ್ಲ ನಾನು ತಲೆಗೆ ಹಾಕೊಳಕ್ಕಿಲ್ಲ. ನಿನ್ನ ಮಗನ ಮದುವೆ ಆಯ್ತು ತಾನೆ, ನಿನಗೆ ನೆಮ್ಮದಿ ಸಿಕ್ತಾನೆ, ನನಗೆ ಅಷ್ಟೇ ಸಾಕು ಕಣ. ನಮ್ಮ ಹೊಟ್ಟೆಳು ಹಂಗೆ ಇದ್ದಾಳ, ಈಗ ಮದುವೆ ಆಗದೆ ಅಂದರೆ ಅವ್ಳಿಗೆ ಗೊತ್ತಿಲ್ಲ ವಿಷಯ, ಬಂದ್ಬಿಡೋಳು ಇಷ್ಟೊತ್ತಿಗೆ. ಓ ಏನು ಮಾಡಿ ಅಣ್ಣ, ನಮಗೆ ದಿಢೀರ್ನೆ ಮದುವೆ ಮಾಡೋಂಥ ಪರಿಸ್ಥಿತಿ ಗೊತ್ತು. ಒಳ್ಳೇದು, ಸುಮ್ಮನಿರು, ಒಳ್ಳೇದಾಗದೆ, ತಲೆಗೆ ಎಡ್ಸ್ಕೊಬೇಡ. ಲಗ್ನ ಕೂಡ್ ಬಂದರೆ ಯಾರಿಂದ ತಡೆಯೋಕ್ಕಾಗಿಲ್ಲ, ಒಳ್ಳೇದಾಗದೆ ಬಿಡು, ಹೆಂಗೋ ದೇವ್ರದಿಂದ ಒಳ್ಳೇದಾಗದೆ. ಸರಿ ಅಣ್ಣ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.